ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊದಲನೇ ಬಾರಿ ನಾನೊಂದು ಫುಡ್ ರೆಸಿಪಿನ ನಿಮ್ಮೊಟ್ಟಿಗೆ ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಮುದ್ದೆ ಎಲ್ಲರಿಗೂ ಗೊತ್ತಿರ್ಬೋದು. ಅದರಲ್ಲೂ ನಮ್ಮ ದಾವಣಗೆರೆ ಸೈಡು ಜೋಳದ ಮುದ್ದೆ, ಜೋಳದ ರೊಟ್ಟಿ ಎಲ್ಲ ತುಂಬ ಫೇಮಸ್ಸು. ಸೊ ನಾವು ಪರ್ಟಿಕ್ಯುಲರಾಗಿ ದಾವಣಗೆರೆಯಲ್ಲಿ ಫೇಮಸ್ ಆಗಿರುವಂತಹ ಜೋಳದ ಮುದ್ದೆ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಗೆ 2 ಬಟ್ಲು ಜೋಳದ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ನೀರನ್ನು ಹಾಕ್ಕೊಂಡು ಒಂದು ಸ್ಲರಿ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಈ ಥರ ಕಲಿಸ್ತಾ, ನಿಧಾನ ಕಲಿಸ್ತಾ ಕಲಿಸ್ತಾ ನೋಡಿ ಈ ಹದಕ್ಕೆ ಸ್ಲರಿ ಪ್ರಿಪೇರ್ ಮಾಡ್ಕೊಳ್ಳಿ. ನಂತರ ಇನ್ನೊಂದು ಕಡೆಗೆ ಒಂದು ಪಾತ್ರೆಯಲ್ಲಿ ಒಂದು 2ರಿಂದ 3 ಲೋಟ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಕುದಿಸ್ಕೊಂಡು ಈ ಪ್ರಿಪೇರ್ ಮಾಡಿರುವಂತಹ ಹಿಟ್ಟಿನ ಸರಿ ಏನಿದೆ, ಸ್ಲರಿ ಏನಿದೆ ಅದನ್ನು ನಿಧಾನವಾಗಿ ಗೋರಾಡ್ತಾ ಈ ನೀರಿಗೆ ಕುದೀತಾ ಇರೋ ನೀರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ನಾವಿಲ್ಲಿ ಪ್ರತಿ 2-3 ನಿಮಿಷಕ್ಕೆ ಈ ರೀತಿ ನಾವು ಸ್ಟರ್ ಮಾಡ್ತಾ ಇರಬೇಕಾಗುತ್ತೆ. ಸೊ that ಯಾವುದೇ ರೀತಿ ಗಂಟುಗಳು ಇದರಲ್ಲಿ ಇರಬಾರ್ದು. ಚಿಕ್ಕ ಪುಟ್ಟ ಗಂಟುಗಳು ಇದ್ದರೂ ಕೂಡ ಈ ಥರ ನಾವು ಸ್ಟರ್ ಮಾಡ್ತಾ ಇರೋದ್ರಿಂದ ಆ ಗಂಟುಗಳು ಹೋಗುತ್ತೆ. ನೋಡಿ, ಕುದೀತಾ ಇದೆ ಇಲ್ಲಿ ಹಿಟ್ಟು. ಪ್ರತಿ 2-3 ನಿಮಿಷಕ್ಕೆ ಈ ರೀತಿ ನೀವು ಸ್ಟರ್ ಮಾಡ್ತಾ ಇರಿ. ನಂತರ ಪಾತ್ರೆಗೆ ಒಂದು ತಟ್ಟೆ ಮುಚ್ಚಿಟ್ಟು ಒಂದು 15 ನಿಮಿಷ ಚೆನ್ನಾಗಿ ಬೇಯಿಸಬೇಕಾಗತ್ತೆ. ಬೇಯೋದು ಇಲ್ಲಿ ತುಂಬ ಇಂಪಾರ್ಟೆಂಟು. ಯಾಕೆ ಅಂತ ಅಂದರೆ ಸರಿಯಾಗಿ ಬೇಯಲಿಲ್ಲ ಅಂತ ಅಂದರೆ ಆ ಹಿಟ್ಟು ಮುದ್ದೆ ಏನಿದೆಯಲ್ಲ ಅದೊಂಥರ ಒಡೆದಿರೋ ಥರ ಆಮೇಲೆ ಆಗಲಿಕ್ಕೆ ಶುರುವಾಗುತ್ತೆ. ಸರಿಯಾಗಿ ಬೆಂದಿದೆ ಅಂತ ಅಂದರೆ ನಮ್ಗೆ ಚೆನ್ನಾಗಿ ಬೆಂದ್ರಷ್ಟೇ ಮುದ್ದೆ ಒಂದು ಬಾಲ್ ಥರ ತುಂಬ ಚೆನ್ನಾಗಿ ಬರುತ್ತೆ, ಒಡೆಯೋದಿಲ್ಲ. ಮುದ್ದೆ ಒಡಿಬಾರ್ದು. ಒಡೀತು ಅಂತಂದರೆ ಅದು ಸರಿಯಾಗಿ ಬೆಂದಿಲ್ಲ ಅಂತ ಸೂಚಿಸುತ್ತೆ. ನಂತರ ಇದಕ್ಕೆ ಒಂದು 2ರಿಂದ 2.5 ಬಟ್ಲು ಅಷ್ಟು ಒಣ ಹಿಟ್ಟನ್ನು, ಜೋಳದ ಹಿಟ್ಟನ್ನು ಈ ಥರ ಹಾಕಿಬಿಟ್ಟು ಕೂಡಿಸ್ಬೇಕು. ಸೊ ಈ ರೀತಿ ಮಾಡೋದ್ರಿಂದ ಗಟ್ಟಿ ಮುದ್ದೆ ತಯಾರಾಗಬೇಕಲ್ವಾ. ಸೊ ಆ ಗಟ್ಟಿ ಮುದ್ದೆ ತಯಾರಾಗಬೇಕು ಅಂತನಾದರೆ ಈ ರೀತಿ ನಾವು 2ರಿಂದ 2.5 ಬಟ್ಲಷ್ಟು ಜೋಳದ ಹಿಟ್ಟನ್ನು ಟ್ರಾನ್ಸ್ಫರ್ ಮಾಡಿ ಮತ್ತು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಇಲ್ಲೂ ಕೂಡ ಫರ್ದರ್ ಮತ್ತೆ ಬೇಯಬೇಕಾಗತ್ತೆ. ಇಲ್ಲಿ ನಾವು ಈ ಥರ ತಿರುಗಿಸ್ಲಿಕ್ಕೆ, ಮುದ್ದೆ ಕೂಡಿಸ್ಲಿಕ್ಕೆ ತುಂಬ ಶಕ್ತಿ ಬೇಕಾಗುತ್ತೆ. ಸೊ ತುಂಬ ಚೆನ್ನಾಗಿ ಕಂಟಿನ್ಯೂಸ್ ಆಗಿ ನೋಡಿ ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕಾಗತ್ತೆ. ಮಧ್ಯದಲ್ಲಿ ಸ್ವಲ್ಪ 1-2 ಚಮಚದಷ್ಟು ನೀರನ್ನು ನೀವು ಹಾಕಿಬಿಟ್ಟು ಕೂಡ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಮಾಡ್ತಾ ಇದ್ದೀನಲ್ಲ, ಈ ರೀತಿ ಗಂಟುಗಳು ಏನೇ ಇದ್ರೂ ಕೂಡ ಅದನ್ನು ಚೆನ್ನಾಗಿ ಸ್ಟರ್ ಮಾಡ್ತಾ ನೋಡಿ. ಇನ್ನು ನಂತರ ಮುದ್ದೆ ಪೂರ್ತಿ ಇವಾಗ ಬೆಂದಿದೆ. ಬೆಂದಿರೋ ಮುದ್ದೆನ ಈ ರೀತಿ ಮುದ್ದೆ ಬಟ್ಲುಗಳು ಸಿಗ್ತವೆ ಅಥವಾ ಮುದ್ದೆ ಕೋಲ್ಗಳು ಸಿಗ್ತವೆ. ಸೊ ಅದರ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡಿ ಮುದ್ದೆ ಆಕಾರ ಬರಬೇಕು ಅಂತಂದರೆ ಇನ್ನೊಂದು ಪಾತ್ರೆಯಲ್ಲಿ ನೀರು ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ಹಿಂಗೆ ಒತ್ತಿ ತಣ್ಣೀರನ್ನು ಈ ಥರ ಒತ್ಬಿಟ್ಟು ಒಂದು ಆಕಾರ ಕೊಡಬೇಕಾಗತ್ತೆ.
ನೋಡಿ, ಈ ಥರ ಮಾಡ್ತಾಯಿದ್ದು ತಟ್ಟೋದು ಅಂತ ಹೇಳ್ತೀವಿ, ಮುದ್ದೆ ತಟ್ಟೋದು ಅಂತ ಹೇಳ್ತೀವಿ. ನಂತರ ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೋಡಿ, ಮುದ್ದೆ ಬಂದು ಚೆನ್ನಾಗಿ ತಯಾರಾಯಿತು. ಅವತ್ತಿನ ದಿವಸ ನಾನು ಅವರೆಕಾಳು ಸಾಂಬಾರು ಮಾಡಿದ್ದೆ. ನೋಡಿ, ಅವರೆಕಾಳು ಸಾಂಬಾರು ನೀವು ನೋಡ್ತಾ ಇರ್ಬೋದು. ಸೈಡಿಗೆ ಮೆಂತ್ಯ ಚಟ್ನಿ ಇದೆ, ಉಪ್ಪಿನಕಾಯಿ ಇದೆ. ಈ ರೀತಿ ಮುದ್ದೆ ಜೊತೆಗೆ ಇದೆಲ್ಲ ಒಳ್ಳೆ ಕಾಂಬಿನೇಷನು. ನಮ್ಮ ಈ ಥರ ಮುದ್ದೆ ತಿಂದು ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳೋದು ನಮ್ಮ ಕಡೆ ಇರುವಂಥ ಒಂದು ಮಾತು. Thank.